ಸಾರ್ವಜನಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಪುರಸಭೆ ಅಧಿಕಾರಿಗಳಿಗೆ ಮನವಿ. ಗದಗ ಜಿಲ್ಲಾ ಮುಂಡರಗಿ ಪಟ್ಟಣದ ಪುರಸಭೆ ವ್ಯಾಪ್ತಿಯ ವಾರ್ಡ್ಗಳಲ್ಲಿ ಮುಖ್ಯಮಂತ್ರಿ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಪ್ರಾರಂಭವಾಗಿದ್ದ ಕಾಮಗಾರಿಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದು, ಶೀಘ್ರದಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸಬೇಕು ಹಾಗೂ ಕಾಮಗಾರಿ ವಿಳಂಬ ಮಾಡಿದ ಗುತ್ತಿಗೆದಾರನ ಲೈಸೆನ್ಸ್ ರದ್ದು ಮಾಡಬೇಕೆಂದು ಸಾರ್ವಜನಿಕ ಹಿತ ಸಂರಕ್ಷಣಾ ವೇದಿಕೆ ವತಿಯಿಂದ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಹೌದು, ಮುಂಡರಗಿ ಪಟ್ಟಣದಲ್ಲಿ 2023ರ ಮಾರ್ಚ್ನಲ್ಲಿ ಮುಖ್ಯಮಂತ್ರಿ ಅಮೃತ ನಗರೋತ್ಥಾನ ಯೋಜನೆಯಡಿಯಲ್ಲಿ ಸುಮಾರು 6.92 ಕೋಟಿ ರು ವೆಚ್ಚದಲ್ಲಿ ಮುಂಡರಗಿ ಪುರಸಭೆಯ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಚಾಲನೆಯನ್ನ ನೀಡಲಾಗಿತ್ತು. ಒಂದು ವರ್ಷ ಕಳೆಯುತ್ತಾ ಬಂದರೂ ಸಹ ಬಹುತೇಕ ವಾರ್ಡ್ಗಳಲ್ಲಿ ಕಾಮಗಾರಿ ಇನ್ನೂ ಪ್ರಾರಂಭಗೊಂಡಿಲ್ಲ. ಪ್ರಾರಂಭದಲ್ಲಿ ಕೆಲ ವಾರ್ಡ್ಗಳಲ್ಲಿ ಕಾಮಗಾರಿ ಮಾಡಿದರೆ ಒಂದೆರಡು ವಾರ್ಡ್ಗಳಲ್ಲಿ ಕಾಮಗಾರಿ ಅಪೂರ್ಣವಾಗಿ ಮಾಡಲಾಗಿದೆ. ಬಹುತೇಕ ವಾರ್ಡ್ಗಳನ್ನ ಈವರೆಗೂ ಕಾಮಗಾರಿಯನ್ನ ಪ್ರಾರಂಭಿಸಿಲ್ಲ. ಪುರಸಭೆಯ ಎಲ್ಲ ವಾರ್ಡ್ಗಳ ಹಲವು ಕಡೆಗಳಲ್ಲಿ ರಸ್ತೆಗಳು ಹದಗೆಟ್ಟಿವೆ. ಸರಿಯಾದ ಗುಣಮಟ್ಟದ ರಸ್ತೆ ವ್ಯವಸ್ಥೆ ಇಲ್ಲ, ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲ. ಕೆಲವೊಂದು ಚರಂಡಿ ದುರಸ್ತಿಯಲ್ಲಿದ್ದು ಅವ್ಯವಸ್ಥೆ ವಾತಾವರಣದಿಂದ ಕೂಡಿದೆ. ರಾಜ್ಯ ಸರ್ಕಾರದ ನಗರೋತ್ಥಾನ ಯೋಜನೆಯ ಕೆಲಸ ನಡೆಯದಿರುವುದು ಸಾರ್ವಜನಿಕರಿಗೆ ಬೇಸರಕ್ಕೆ ಕಾರಣವಾಗಿದೆ. ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಒಂದು ವಾರದೊಳಗೆ ಕಾಮಗಾರಿಯನ್ನ ಪ್ರಾರಂಭಿಸಲು ಮುಂದಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಒಂದು ವೇಳೆ ಕಾಮಗಾರಿ ಪ್ರಾರಂಭಿಸಿ ಪೂರ್ಣಗೊಳಿಸದಿದ್ದರೆ ಪುರಸಭೆ ಕಾರ್ಯಾಲಯಕ್ಕೆ ಬೀಗವನ್ನ ಜಡಿದು ಬೃಹತ್ ಹೋರಾಟವನ್ನ ನಡೆಸಲಾಗುತ್ತೆ ಎಂದು ಸಾರ್ವಜನಿಕ ಹಿತ ಸಂರಕ್ಷಣಾ ವೇದಿಕೆ ವತಿಯಿಂದ ಅಡಿವೆಪ್ಪ ಚಲವಾದಿಯವರು ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ವಿಎಸ್ ಗಟ್ಟಿ, ದೇವಣ್ಣ ಚಿಕ್ಕಣ್ಣವರ್, ಹಾಸನ್ ಹಳವಂಡಿ, ಅಶೋಕಪ್ಪ ಶಬರಾಜ್, ವೆಂಕಟೇಶ್ ಗುಗ್ರಿ, ಪರಶುರಾಮ್ ದೊಡ್ಮನಿ, ಗಾಳಪ್ಪ ಕೋರವರ್, ಮಾಂತೇಶ್ ಬಂಡಿವಡ್ಡರ್, ನಿಂಗಪ್ಪ ಚೌಡ್ಕಿ, ಬಸವರಾಜ್ ಕಪ್ಗಲ್, ಇಸ್ಮಾಯಿಲ್ ನದಾಫ್, ರಫೀಕ್ ಮುಲ್ಲಾ, ಪ್ರಕಾಶ್ ಭಜಂತ್ರಿ, ನಾಗರಾಜ್ ರಾಮೇನಹಳ್ಳಿ ಉಪಸ್ಥಿತರಿದ್ದರು. Arjun Hosmani, NKS TV4 news bureau, Mundargi.
ಇವರಿಗೆ ಮಾನ್ಯ ಮುಖ್ಯಾಧಿಕಾರಿಗಳು, ಪುರಸಭೆ ಕಾರ್ಯಾಲಯ, ಮುಂಡರಗಿ. ವಿಷಯ: ಮುಂಡರಗಿ ಪುರಸಭೆ ವ್ಯಾಪ್ತಿಯ ವಾರ್ಡಿನಲ್ಲಿ ಮುಖ್ಯಮಂತ್ರಿ ಅಮೃತ್ ನಗರೋತ್ಥಾನ ಯೋಜನೆಯಡಿಯಲ್ಲಿ ಪ್ರಾರಂಭವಾಗಿದ್ದ ಕಾಮಗಾರಿಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದು, ಶೀಘ್ರದಲ್ಲಿಯೇ ಕಾಮಗಾರಿ ಪ್ರಾರಂಭಿಸಬೇಕು ಹಾಗೂ ಕಾಮಗಾರಿ ವಿಳಂಬ ಮಾಡಿದ ಗುತ್ತಿಗೆದಾರರ ಲೈಸೆನ್ಸ್ ರದ್ದು ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮುಂಡರಗಿ ಪಟ್ಟಣದ ಸಾರ್ವಜನಿಕರು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, 2023ರ ಮಾರ್ಚಿನಲ್ಲಿ ಮುಖ್ಯಮಂತ್ರಿ ಅಮೃತ ನಗರೋತ್ಥಾನ ಯೋಜನೆಯಡಿಯಲ್ಲಿ ಸುಮಾರು 6.92 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮುಂಡರಗಿ ಪುರಸಭೆ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಒಂದು ವರ್ಷ ಕಳೆಯುತ್ತಾ ಬಂದರೂ ಸಹ ಬಹುತೇಕ ವಾರ್ಡುಗಳಲ್ಲಿ ಕಾಮಗಾರಿಯನ್ನು ಪ್ರಾರಂಭಗೊಂಡಿಲ್ಲ.
ಪ್ರಾರಂಭದಲ್ಲಿ ಕೆಲ ವಾರ್ಡುಗಳಲ್ಲಿ ಕಾಮಗಾರಿ ಮಾಡಿದ್ದಾರೆ. ಒಂದೆರಡು ವಾರ್ಡುಗಳಲ್ಲಿ ಕಾಮಗಾರಿ ಅಪೂರ್ಣ ಮಾಡಲಾಗಿದೆ. ಬಹುತೇಕ ವಾರ್ಡುಗಳಲ್ಲಿ ಈವರೆಗೂ ಕಾಮಗಾರಿಯನ್ನು ಪ್ರಾರಂಭಿಸಿಲ್ಲ. ಪುರಸಭೆ ಎಲ್ಲ ವಾರ್ಡುಗಳು ಹಲವು ಕಡೆಗಳಲ್ಲಿ ರಸ್ತೆಗಳು ಹದಗೆಟ್ಟಿವೆ. ಸರಿಯಾದ ಗುಣಮಟ್ಟದ ರಸ್ತೆ ವ್ಯವಸ್ಥೆ ಇಲ್ಲ. ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲ. ಕೆಲವೊಂದು ಚರಂಡಿ ದುರಸ್ತಿಯಲ್ಲಿದ್ದು ಅವ್ಯವಸ್ಥೆ ವಾತಾವರಣದಿಂದ ಕೂಡಿದೆ. ರಾಜ್ಯ ಸರ್ಕಾರದ ನಗರೋತ್ಥಾನ ಯೋಜನೆಯ ಕೆಲವು ನಡೆಯದಿರುವ ಸಾರ್ವಜನಿಕ ಬೇಸರಕ್ಕೆ ಕಾರಣವಾಗಿದೆ. ಈ ಕೆಲಸ ನಡೆದಿದ್ದರೆ ಸ್ವಲ್ಪ ಮಟ್ಟಿಗಾದರೂ ಕೆಲವೆಡೆ ರಸ್ತೆ ಚರಂಡಿ ನಿರ್ಮಾಣವಾಗಿ ಜನರಿಗೆ ಅನುಕೂಲವಾಗುತ್ತಿತ್ತು. ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಒಂದು ವಾರದೊಳಗೆ ಕಾಮಗಾರಿ ಪ್ರಾರಂಭಿಸಲು ಮುಂದಾಗಬೇಕು ಎಂದು ತಮ್ಮಲ್ಲಿ ವಿನಂತಿ ಪೂರ್ವಕ ಮಾಡಿಕೊಳ್ಳುತ್ತಿದ್ದೇವೆ. ಒಂದು ವೇಳೆ ಕಾಮಗಾರಿ ಪ್ರಾರಂಭ ಪೂರ್ಣಗೊಳ್ಳದಿದ್ದರೆ ಪುರಸಭೆ ಕಾರ್ಯಾಲಯಕ್ಕೆ ಬೀಗ ಜಡಿದು ಬೃಹತ್ ಹೋರಾಟವನ್ನು ನಡೆಸಬೇಕಾಗುತ್ತದೆ ಎಂದು ಈ ಮೂಲಕ ಪಟ್ಟಣದ ಸಾರ್ವಜನಿಕರು ಪರವಾಗಿ ತಮಗೆ ತಿಳಿಯಪಡಿಸುತ್ತಿದ್ದೇವೆ.
ಒರಿಜಿನಲ್ ಕಾಪಿ ಕೊಡ.
ಧನ್ಯವಾದಗಳೊಂದಿಗೆ ವಿನಂತಿ ಸರ್.
ಒನ್ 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 ಈಗ ಅವು ಎಲ್ಲ ಇದ್ರೆ ನಾವು ಟೆಂಡರ್ ಕೊಟ್ಟಿರ್ತಾರೆ. ಬರೀ ಮುಂಡ್ರಿಗೆ ಮಾಡಂತ ಅಷ್ಟ ಕೊಟ್ಟಿರಲ್ಲ, ಗದಗ ಮಾಡಂತ ಅಷ್ಟ ಕೊಟ್ಟಿರಲ್ಲ. ಅವ ಅವೈಲೇಬಲ್ ಅವಾಗ ಈ ಸೆಡೆ.
ಅವ್ನು ನೋಡ್ಕೊಂಡು ಅವ್ನು ಎಲ್ಲ ಕಡೆ ಮಾಡ್ಬೇಕು.
ಹೌದು, ಅವನ ಕಡೆ ಅಷ್ಟು ಸಾಮರ್ಥ್ಯ ಇದ್ರೆ ಮಾತ್ರ ಅಷ್ಟ ಟೆಂಡರ್ ಅಲಾಟ್ ಆಗುತ್ತೆ ಅವಂಗ. ಈಗ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಕೊಡ್ತಾರೆ, ಒಬ್ಬವನ ತೊಗೊಂಡಿರ್ತಾನೆ.
ಒಂಥರ ಎಲ್ಲ ಹೆಚ್ಚಿನ ಪ್ರಮಾಣ ಲೇಬರ್ ತೊಗೊಂಡು ಮಾಡ್ಬೇಕು.
ಹೌದು, ಅವ್ನ ಕೆಲಸದ. ನಮಗೆ ನೀವು ಹೇಳಿದ್ರೆ ನಾವೇ ಮಾಡೋಣ, ಅಲ್ಲಿ ತೊಗೊಂಡೋಣ ಇಲ್ಲಿ ತೊಗೊಂಡೋಣ ಅಂತೇಳಿ.
ಇಲ್ಲ, ನಿಮ್ಮ ಇದ್ರ ಬಗ್ಗೆ.
ಏನು ಮಾಡ್ತಾರಂದ್ರೆ ಅಲ್ಲಿ ತೊಗೊಂಡೋಣ ಇಲ್ಲಿ ತೊಗೊಂಡೋಣ ಇಲ್ಲಿ ಮಾಡೋದೇ ಇಲ್ಲ ಅವರು.
ಸರ್, ಒಂದು ತಮ್ಮಲ್ಲಿ ದೊಡ್ಡ ವಿನಂತಿ.
ಅದಕ್ಕೆ ದಯವಿಟ್ಟು ನಾವೇನು ಹೇಳಕತ್ತೀವಿ ಅಂದ್ರೆ ಈ ಕಾಮಗಾರಿ ಶೀಘ್ರದಲ್ಲೇ ಪ್ರಾರಂಭ ಆಗ್ಬೇಕು.
ಇಲ್ಲಾಂದ್ರೆ ಬಿಗ ಜಡಿತೀವಿ ಸರ್.
ಆಮೇಲೆ ಈಗ ಅಡವೆಪ್ಪರ್ ಹೇಳ್ದಂಗೆ ಯಾವ ವಾರ್ಡ್ನಾಗ 23 ವಾರ್ಡ್ನೊಳಗೆ ಕೆಲಸ ಯಾರಿಗಾಗೈತಿ, ಅದರ ಅಂದಾಜು ವೆಚ್ಚ ಎಷ್ಟು, ಏನು ಏನು ಕೆಲಸ ಮಾಡ್ತೀರಿ ಅದೆಲ್ಲ ಹಾಕ್ಬೇಕು. ಬೋರ್ಡ್ ಹಾಕಿ ಅದು ಪ್ರಾರಂಭ ಆಗ್ಬೇಕು ಕೆಲಸ. ಪ್ರಪ್ರಥಮ ಬೋರ್ಡ್ ಹಾಕ್ಬೇಕು ನೀವು. ಯಾವ ವಾರ್ಡ್ನಾಗ ಕೆಲಸ ಮಾಡ್ತೀರಿ ಆ ವಾರ್ಡ್ನಾಗ ಯಾರಿಗೆ ಟೆಂಡರ್ ಆಗೈತಿ, ಯಾರಿಗೆ.